Gunitakshara ಮತ್ತು ಕಾಗುಣಿತಾಕ್ಷರಗಳಿಗೆ ಇರುವಂತಹ ವ್ಯತ್ಯಾಸಗಳು. Gunitakshara ಅಂತ ಹೇಳಿದ್ರೆ ವ್ಯಂಜನಗಳು ಮತ್ತು ಸ್ವರಗಳು ಸೇರಿ ಆಗುವಂತಹ ಅಕ್ಷರಗಳು. ಹಾಗೆಯೇ ಕಾಗುಣಿತಾಕ್ಷರಗಳು ಅಂತ ಹೇಳಿದ್ರೆ Gunitaksharagalu ಆರಂಭ ಆಗುವುದು ಕ ವ್ಯಂಜನದಿಂದ ಳವರೆಗೆ. ಆದ್ದರಿಂದ ನಾವು ಕಾದಿಂದ ಆರಂಭ ಆಗುವುದರಿಂದ Kagunita ಅಥವಾ Kagunitaksharagalu ಅಂಥೇಳಿ ಕರಿತೇವೆ. ವ್ಯಂಜನ ಮತ್ತು ಸ್ವರ ಸೇರಿ ಆಗುವಂತಹ ಅಕ್ಷರಗಳೇ Gunitaksharagalu. ಕಾಯಿಂದ ಆರಂಭವಾಗುವುದರಿಂದ ಅದನ್ನು ನಾವು ಕಾಗುಣಿತಾಕ್ಷರಗಳು ಅಥವಾ Kagunita ಅಂಥೇಳಿ ಕರಿತೇವೆ. Kagunita ಬೇರೆಯಲ್ಲ, Gunitakshara ಬೇರೆಯಲ್ಲ, ಎರಡು ಒಂದೇನೆ.